Jeeni ಸ್ಲಿಮ್ಮಿಂದ ಫಾರ್ಟಿ ಫೈವ್ ಡೇಸಲ್ಲಿ ನಾನು ಸೆವೆನ್ ಕೆ ಜಿ ಕಮ್ಮಿ ಆಗಿದ್ದೀನಿ. ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದೆ, ನನಗೆ ಅದರಿಂದ ಜಾಸ್ತಿನೇ ಆದೇ ಹೊರತು ಕಡಿಮೆ ಆಗಕ್ಕಾಗಲಿಲ್ಲ. ನನಗೆ ತುಂಬ ಜಾಸ್ತಿ ಆಯಾಸ, ಸುಸ್ತು, ತುಂಬ ಕಷ್ಟ ಇತ್ತು ಸರ್ ನನಗೆ. ಇವಾಗ ನಾನು ಎಲ್ಲೂ ಹೋದ್ರೂ ಹೋಗ್ಬಲ್ಲೆ ಅನ್ನೋ ಥರ ಇದ್ದಿದ್ದೀನಿ ಸರ್ ನಾನು. ನನಗೆ ಪಿ ಸಿ ಒ ಡಿ ಪ್ರಾಬ್ಲಮೇ ತುಂಬ ಇದ್ದಿದ್ದು. ಇವಾಗ ನಾನು ಮಂತ್ಲಿ ಕರೆಕ್ಟಾಗಿ ಆಗ್ತಾ ಇರೋದಂದ್ರೆ ನನಗೆ ಜೀನಿ ಸ್ಲಿಮ್ಮಿಂದಾನೆ. ಸೈಡ್ ಎಫೆಕ್ಟ್ ಅಂತ ನಮಗೆ ಜೀರೋ ಪರ್ಸೆಂಟ್ ಹೇಳ್ಬೇಕು ಅಂದ್ರೆ ತುಂಬ ದಪ್ಪ ಇರೋರ್ಗಿಂತ P C O D problem ಮತ್ತೆ ಥೈರಾಯ್ಡ್ ಪ್ರಾಬ್ಲಮ್ ಇರೋಂಥವ್ರು ತಗೊಳ್ಳೋದ್ರಿಂದ ತುಂಬ ಉಪಯೋಗ ಇದೆ ಸರ್.
ನಮಸ್ತೆ. ಎಷ್ಟೋ ಹೆಣ್ಮಕ್ಳು ಹೇಳ್ತಾ ಇದ್ರಲ್ಲ ಸರ್, ನನಗೆ P C O D problem ಇದೆ, ಥೈರಾಯ್ಡ್ ಇದೆ, ನಾನು ದಪ್ಪ ಆಗ್ತಾ ಇದ್ದೀನಿ ಸರ್, ಏನು ಮಾಡಿದ್ರು ಕಡಿಮೆ ಆಗ್ತಾ ಇಲ್ಲ, ತೂಕ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ನಿಮಗೋಸ್ಕರ ನಿಮಗೆ ಥೈರಾಯ್ಡ್ ಇರಲಿ, P C O D problem ಇದ್ರೂ ಸಮೇತ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೋದು ಅಂತ ನನ್ನ ಜೀನಿ ಸ್ಲಿಮ್, ನಮ್ಮ ಜೀನಿ ಸ್ಲಿಮ್ ತೋರಿಸ್ಕೊಟ್ಟಿದೆ. ಬನ್ನಿ, ಇವತ್ತು ಪಿ ಸಿ ಒ ಡಿಯಿಂದ ಪ್ರಾಬ್ಲಮಿಂದ ಸಮಸ್ಯೆ ಬಗೆಹರಿಸಿ ಎಂಬತ್ತೆಂಟು ಕೆ ಜಿ ಇದ್ದವರು ಕೇವಲ ನಲವತ್ತು ದಿನದಲ್ಲಿ ಎಂಬತ್ತೊಂದು ಕೆ ಜಿಗೆ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋದಕ್ಕೆ ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕು, ಈ ಮಳವಳ್ಳಿ ತಾಲೂಕಲ್ಲಿ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಅವ್ರಿಗೆ ಎಷ್ಟು ಕೆ ಜಿ ಸಣ್ಣ ಆಗಿದ್ದಾರೆ, ಎಷ್ಟೆಲ್ಲ ಬೆನಿಫಿಟ್ ಆಗಿದೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ನೀವು ಕೇಳಿದ್ರಲ್ಲ, ಯಾರಪ್ಪ ಒಂದೇ ನಲವತ್ತು ದಿನದಲ್ಲಿ ಎಂಟು ಕೆ ಜಿ ಕಡಿಮೆ ಆಗಿದ್ದಾರೆ ಅಂತ ನೀವು ಕೇಳಿದ್ರಲ್ಲ, ಇವರೇ ನಮ್ಮ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕಿನವರು. ಬನ್ನಿ, ಅವ್ರಿಗೆ P C O D problem ಇತ್ತಂತೆ. ಆ ಪಿ ಸಿ ಒ ಡಿ ಪ್ರಾಬ್ಲಮ್ನು ಸಮೇತ ಕಡಿಮೆ ಆಗಿ ಇವತ್ತು ವ ನಲವತ್ತು ದಿನದಲ್ಲಿ ಎಂಟು ಕೆ ಜಿ ಕಡಿಮೆ ಆಗಿದ್ದಾರಂತೆ. ಅಂದರೆ ಏಳರಿಂದ ಎಂಟು ಕೆ ಜಿ ಕಡಿಮೆ ಆಗಿದ್ದಾರಂತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ. ಅವ್ರು ಹೇಳ್ತಾ ಇದ್ರು ಇನ್ನೊಂದು, ಸರ್ ನನಗೆ ಓಡಾಡೋದು ತುಂಬ ಕಷ್ಟ ಆಗ್ತಾ ಇತ್ತು, ಅಂದರೆ ಸುಸ್ತಾಗೋದು ಸರ್ ಅಂತ ಹೇಳ್ತಾ ಇದ್ರು. ಆ ಸುಸ್ತು ಕಡಿಮೆ ಮಾಡಿ ಇವತ್ತು ತೂಕನೂ ಕಡಿಮೆ ಆಗಿದ್ದಾರೆ, P C O D problem ಕಡಿಮೆ ಆಗಿದೆ, ಆ ಜೊತೆಗೆ ಸುಸ್ತು ಇಲ್ದಂಗೆ ಆರಾಮಾಗಿ ಓಡಾಡ್ತಿದ್ದಾರಂತೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ತೆ ಮೇಡಮ್. ಮೇಡಮ್ ನಿಮ್ಮ ಹೆಸರು?
ಜ್ಯೋತಿ ಅಂತ ಸರ್.
ಮೇಡಮ್, ನಮ್ಮ ಜೀನಿ ಸ್ಲಿಮ್ ಬಗ್ಗೆ ನಿಮಗೆ ತಿಳಿದ ಮೇಲೆ ನಮ್ಮ ನಮ್ಮ ಮಳವಳ್ಳಿ ಡಿಸ್ಟ್ರಿಬ್ಯೂಟ್ರು ರಾಮಂಜಪ್ಪ ಸರ್ ನಿಮಗೆ ಫ ಮನೆಗೆ ಹೋಮ್ ಡೆಲಿವರಿ ತಂದು ಕೊಟ್ಟರು.
ಹ್ಞೂ ಸರ್.
ನಿಮ್ಗೆ ಏನು ಅನಿಸುತ್ತೆ ಮೇಡಮ್, ನಮ್ಮ ಜೀನಿ ಸ್ಲಿಮ್ ಕುಡಿದ್ಮೇಲೆ ಏನಾಗಿದೆ ನಿಮಗೆ, ಎಷ್ಟು ಕೆ ಜಿ ಇದ್ರಿ? ಯಾಕೆಂದರೆ ಇವತ್ತು ಮೇಡಮ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಣ್ಣ ಆಗಬೇಕು ಅಂತ ತುಂಬ ಜನ ಟ್ರೈ ಮಾಡ್ತಿದ್ದಾರೆ.
ಹ್ಞೂ
ಅದರಲ್ಲೂ ಸೈಡ್ ಎಫೆಕ್ಟ್ ಅಂದರೆ ಊಟ ಬಿಡೋದು ಅಥವಾ ಅದನ್ನು ಯೂಸ್ ಮಾಡ್ದಂಗೆ ಏನೇನೋ ಸೈಡ್ ಎಫೆಕ್ಟ್ ಆಗಿ ತುಂಬ ಜನ ಕಷ್ಟ ಅನುಭವಿಸ್ತಾರೆ. ಆ ಕಷ್ಟ ಅನುಭವಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ನೀವು ಏನು ಹೇಳ್ತೀರಾ ಮೇಡಮ್ ಜನಗಳಿಗೆ?
ಸರ್, ಈ ಜೀನಿ ಸ್ಲಿಮ್ಮಿಂದ ನನಗೆ ತುಂಬ ಉಪಯೋಗನೇ ಆಗಿದೆ ಸರ್.
ಹ್ಞೂ
ನಾನು ಎಷ್ಟು ಎಂಬತ್ತೆಂಟು ಕೆ ಜಿ ಸ್ಟಾರ್ಟಿಂಗ್ ಇದ್ದಿದ್ದು ಎಂಬತ್ತಾರು ಕೆ ಜಿ ಇದ್ದಿದ್ದು ನಾನು.
ಹಾಂ
ಬಟ್ ನನಗೆ ಆಕ್ಸಿಡೆಂಟ್ ಆದಮೇಲೆ ಬ್ಯಾಕೆಲ್ಲ ತುಂಬ ಜಾಸ್ತಿ ಆಗಿತ್ತು. ಅದರಿಂದ ತುಂಬ ಬಳಲ್ತಿದ್ದೆ ಆದರೂ ಬಟ್ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದೆ, ಬಟ್ ನನಗೆ ಅದರಿಂದ ಜಾಸ್ತಿನೇ ಆದೇ ಹೊರತು ಕಡಿಮೆ ಆಗೋಕ್ಕಾಗಲಿಲ್ಲ.
ಹ್ಞೂ ಓಕೆ ಮೇಡಮ್.
ಅದೇ ಜೀನಿ ಸ್ಲಿಮ್ಮಿಂದ ನನಗೆ ಮಿನಿಮಮ್ಮು ಫಾರ್ಟಿ ಫೈವ್ ಡೇಸಲ್ಲಿ ನಾನು ಸೆವೆನ್ ಕೆ ಜಿ ಕಮ್ಮಿ ಆಗಿದ್ದೀನಿ ಸರ್ ನಾನು.
ಅಂದರೆ ನಲವತ್ತೈದು ದಿನದಲ್ಲಿ ಏಳು ಕೆ ಜಿ ಕಡಿಮೆ ಆಗಿದ್ದೀರಾ ಮೇಡಮ್.
ಹ್ಞೂ ಕಮ್ಮಿ ಆಗಿದ್ದೀನಿ
ತೂಕ ಕಡಿಮೆ ಆಗೋದು ಲೆಕ್ಕ ಅಲ್ಲ ಮೇಡಮ್. ಯಾಕೆಂದರೆ ಇವತ್ತೆಲ್ಲರೂ ಹೇಳ್ತಾರೆ, ಏ ಒಂದು ವಾರ ಊಟ ಬಿಟ್ಬಿಟ್ರೆ ಎರಡು ಕೆ ಜಿ ಕಡಿಮೆ ಆಗ್ತೀನಿ ಅಂತ. ಊಟ ಬಿಡೋದು ಲೆಕ್ಕ ಅಲ್ಲ ಮೇಡಮ್. ನಿಮಗೆ ತೂಕ ಕಡಿಮೆ ಆಗೋದ್ರ ಜೊತೆಗೆ ಏನೆಲ್ಲ ಬೆನಿಫಿಟ್ ಆಯ್ತು ಮೇಡಮ್?
ನನಗೆ. ಸುಸ್ತು ಜಾ ತುಂಬ ಜಾಸ್ತಿ ಆಯಾಸ, ಸುಸ್ತು, ಎಲ್ಲೂ ನನಗೆ ಹೋಗೋಕ್ಕೆ ಆಗದೆ ಇರೋ ಥರ ತುಂಬ ಕಷ್ಟ ಇತ್ತು ಸರ್ ನನಗೆ.
ಹ್ಞೂ ಹ್ಞೂ
ಆಮೇಲೆ ನನಗೆ ಕಾಲು ಉರ್ಕೊಳ್ಳೋದು, ನನಗೆ ಓಡಾಡೋಕ್ಕಾಗದೇ ಇರೋ ಸಮಸ್ಯೆ ತುಂಬಾ ಇತ್ತು. ಆದ್ದರಿಂದ ನನಗೆ ಇದರಿಂದ ನನಗೆ ತುಂಬ ಉಪಯೋಗ ಆಗಿದೆ. ಇವಾಗ ನಾನು ಎಲ್ಲೂ ಹೋದ್ರೂ ಹೋಗಬಲ್ಲೆ ಅನ್ನೋ ಥರ ಇದ್ದಿದ್ದೀನಿ ಸರ್ ನಾನು.
ಓಕೆ
ತುಂಬ ಇದರಿಂದ ನಮಗೆ ಉಪಯೋಗಗಳೇ ಆಗಿದೆ ನಮಗೆ.
ಓಕೆ ಮೇಡಮ್, ನೀವು ತೂಕ ಕಡಿಮೆ ಆಗೋದು ಒಂದೇ ಅಲ್ಲ ನೋಡಿ, ಅವ್ರು ಹೇಳ್ತಾ ಇದ್ರು ನನಗೆ ತುಂಬ ಕಾಲು ದಪ್ಪ ಆಗ್ತಾ ಊದ್ಕೊಳ್ಳೋದು ಸರ್, ಓಡಾಡೋಕೆ ಆಗ್ತಾ ಇರಲಿಲ್ಲ, ಇವತ್ತು ಆರಾಮಾಗಿದ್ದೀನಿ ಸರ್, ತೂಕನೂ ಕಡಿಮೆ ಆಗಿದ್ದೀನಿ, ಯಾವುದೇ ಪಾದ ಊತ ಇಲ್ಲ, ಕಾಲು ಊತ ಇಲ್ಲ, ಆರಾಮಾಗಿ ಓಡಾಡಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ರು. ಜೊತೆಗೆ ನಮ್ಮ ಮಹಿಳೆಯರು ಅತಿ ಹೆಚ್ಚಾಗಿ ಪ್ರಾಬ್ಲಮ್ ಅನುಭವಿಸೋದು ಅಂತಂದರೆ P C O D problem. ಇವ್ರಿಗೆ P C O D problem ಸಮೇತ ನಾರ್ಮಲಿಗೆ ಆಗಿದೆಯಂತೆ. ಅವ್ರನ್ನೇ ಕೇಳೋಣ ಬನ್ನಿ. ಏನು ಹೇಳ್ತೀರಾ ಮೇಡಮ್, ಈಗ ನಿಮಗೆ P C O D problem ಇತ್ತು ಅಂತ ಹೇಳ್ತಿದ್ರಿ, ಅದು ಜನ ಎಷ್ಟೋ ಜನ ಹೆಣ್ಮಕ್ಳು ಕೇಳೋದೊಂದೇ, ಸರ್ ನನಗೆ ಥೈರಾಯ್ಡ್ ಇದೆ, ದಪ್ಪ ಇದ್ದೀನಿ, ಅದರಲ್ಲೂ ಮುಖ ಎಲ್ಲ ದಪ್ಪ ಆಗಿದೆ, ಥೈರಾಯ್ಡ್ ನಾರ್ಮಲಿ ಬರಬೇಕು ಅನ್ನೋದೊಂದೇ ಹೇಳ್ತಾರೆ. ಎಷ್ಟೋ ಹೆಣ್ಮಕ್ಳು ಹೇಳ್ತಾರೆ ನನಗೆ P C O D problem sir, ಏನು ಮಾಡಿದ್ರು ಬಗೆಹರಿಯಲಿಲ್ಲ ಅಂತಾರೆ. ಇದಕ್ಕೆ ಏನು ಹೇಳ್ತೀರಾ ಮೇಡಮ್?
ಹೌದು ಸರ್, ನನಗೆ ಪಿ ಸಿ ಒ ಡಿ ಪ್ರಾಬ್ಲಮೇ ತುಂಬ ಇದ್ದಿದ್ದು.
ಹಾಂ,
ಅಂದರೆ ನಾನು ಒನ್ ಟೈಮಲ್ಲೇ ಸಿಕ್ಸ್ ಮಂತು ಬ್ಯಾಕು ಇತ್ತು ಸರ್ ನನಗೆ.
ಓಕೆ ಮೇಡಮ್,
ಆವಾಗ ಫಿಫ್ಟೀನ್ ಡೇಸ್ ಅನ್ನೋದಿಲ್ಲ, ಫಿಫ್ಟೀನು ಮತ್ತು ಒನ್ ಮಂತ್ ಬ್ಯಾಕ್ ಆಗಿದ್ದೇ ಜಾಸ್ತಿ ನಾನು.
ಓಕೆ ಮೇಡಮ್,
ಇವಾಗ ನಾನು ಮಂತ್ಲಿ ಕರೆಕ್ಟಾಗಿ ಆಗ್ತಾ ಇರೋದಂದರೆ ನನಗೆ ಜೀನಿ ಸ್ಲಿಮ್ಮಿಂದಲೇ ನನಗೆ ತುಂಬ ಉಪಯೋಗ ಆಗಿದೆ ಸರ್ ಅದರಿಂದ sir.
thank you madam. ಯಾಕೆಂದರೆ ನಾವು ಹೆಣ್ಮಕ್ಳಿಗೆ ಎಷ್ಟೋ ಹೆಣ್ಮಕ್ಳಿಗೆ ನಾವು ಕೇಳೋದು, ಎಷ್ಟೋ ನಮಗೆ ಕಾಲ್ ಸೆಂಟ್ರಿಗೆ ಫೋನ್ ಮಾಡ್ತಾರೆ, ಸರ್ ನನಗೆ ಥೈರಾಯ್ಡ್ ಇದೆ, ಜೀನಿ ಕುಡಿ ಸ್ಲಿಮ್ ಕುಡಿಬೋದಾ, ನಾ ಥೈರಾಯ್ಡ್ ಕಡಿಮೆ ಆಗುತ್ತಾ ಅಂತ ಕೇಳ್ತಾರೆ. ಎಷ್ಟೋ ಹೆಣ್ಮಕ್ಳು sir P C O D problem ಸರಿಯಾಗಿ ಆಗೋದೇ ಇಲ್ಲ ಸರ್, ನನಗೆ ತುಂಬ ಪಿ ಸಿ ಒ ಡಿ ಪ್ರಾಬ್ಲಮಿಂದಲೇ ನಾನು ದಪ್ಪ ಆಗೋದು ಬಿಟ್ಟರೆ ಬೇರೆ ಏನರಿಂದಲ್ಲ ಅಂತಾರೆ. ನಮ್ಮ ಜೀನಿ ಸ್ಲಿಮ್ ಕುಡಿದ್ರೆ P C O D problem normal ಆಗುತ್ತೆ, ಥೈರಾಯ್ಡು ಕಂಟ್ರೋಲಿಗೆ ಬರುತ್ತೆ, ನೀವು ಎಷ್ಟೇ ಕೆ ಜಿ ಇರ್ರಿ ಚಿಂತೆ ಇಲ್ಲ, ಹೆಲ್ತಿಯಾಗಿ ಸಣ್ಣ ಆಗ್ತೀರಾ. ಉದಾಹರಣೆ ನಮ್ಮ ಜ್ಯೋತಿ ಮೇಡಮ್ ಅವರೇ ಉದಾಹರಣೆ. ಇವತ್ತು ಮಳವಳ್ಳಿ ತಾಲೂಕಲ್ಲಿ ನಮ್ಮ ಜ್ಯೋತಿ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ಇವತ್ತು ಅವರು ಒಂದೇ ತಿಂಗಳಲ್ಲಿ ಅಂದರೆ ನಲವತ್ತು ದಿನದಲ್ಲಿ ಏಳು ಕೆ ಜಿ ಕಡಿಮೆ ಆಗಿದ್ದಾರಂತೆ. ತುಂಬ ಖುಷಿ ಆಯಿತು. ಈ ವಿಡಿಯೋ ನಿಮ್ಗೆ ಯಾಕಪ್ಪ ತೋರಿಸ್ತಾ ಇದ್ದೀವಿ ಅಂದರೆ, ಎಷ್ಟೋ ಜನ ಹೇಳ್ತಾ ಇದ್ರಲ್ಲ ಸೈಡ್ ಎಫೆಕ್ಟ್ ಆಗುತ್ತಾ ಅಂತನ. ಯಾವುದೇ ಸೈಡ್ ಎಫೆಕ್ಟ್ ಆಗದಂಗೆ ಯಾವ ರೀತಿ ಸಣ್ಣ ಆಗಿದ್ದಾರೆ ಅಂತ ತೋರಿಸ್ಬೇಕಂತಲೇ ನಾವು ಮಳವಳ್ಳಿಗೆ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ಶಿರಾ ಫ್ಯಾಕ್ಟ್ರಿಯಿಂದನ ಮಳವಳ್ಳಿಗೆ ಬಂದಿದ್ದೀವಿ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ. ಮೇಡಮ್, ಜನಗಳಿಗೆ ಏನು ಹೇಳ್ತೀರಾ ಮೇಡಮ್?
ಜೀನಿ ಸ್ಲಿಮ್ಮಿಂದ ತುಂಬ ಉಪಯೋಗ ಇದೆ ಸರ್. ಅದನ್ನು ತಗೊಳ್ಳೋದ್ರಿಂದ ಎಲ್ಲ ಜನ ಹೇಳ್ಬೇಕು ಅಂದರೆ ತುಂಬ ದಪ್ಪ ಇರೋರ್ಗಿಂತ P C O D problem ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇರೋಂಥವ್ರು ತಗೊಳ್ಳೋದ್ರಿಂದ ಇದರಿಂದ ತುಂಬ ಉಪಯೋಗ ಇದೆ ಸರ್. ನಾವು ಬಳಸಿ ನೋಡಿದ ಮೇಲೆ ಹೇಳಿರೋದು. ಸೈಡ್ ಎಫೆಕ್ಟ್ ಅಂತ ನಮಗೆ ಜೀರೋ ಪರ್ಸೆಂಟ್ ಸರ್, ಯಾವುದು ನಾವು ಹೇಳೋಕ್ಕಾಗಲ್ಲ.
Okay,
ಆದರೆ ನಿಜ ಹೇಳಬೇಕು ಅಂದರೆ ಇದರಿಂದ ತುಂಬ ಉಪಯೋಗ ಇದೆ, ಹೆಣ್ಣು ಮಕ್ಕಳಿಗೆ ತುಂಬ ಉಪಯೋಗ ಆಗ್ತಾವದ್ದು ಇದು. ಮತ್ತು ಪಿ ಸಿ ಒ ಡಿ ಪ್ರಾಬ್ಲಮಲ್ಲಂತೂ ಇದು ತುಂಬ ಉಪಯೋಗ ಇದೆ sir.
thank you madam. ಯಾಕೆಂದ್ರೆ ನಾವು ಜೀನಿ ತಯಾರು ಮಾಡೋದು ಯಾವುದೇ ಕೆಮಿಕಲ್ ಹಾಕಲ್ಲ ಮೇಡಮ್. ಪೂರ್ತಿ ಇದರಲ್ಲಿ ಇರುವಂಥದ್ದು ಮಸಾಲ ಪದಾರ್ಥ, ಡ್ರೈ ಫ್ರೂಟ್ಸು ಜೊತೆಗೆ ಸಿರಿಧಾನ್ಯದ ಜೊತೆಗೆ ನಾವೆಲ್ಲ ಸಿರಿಧಾನ್ಯ ಬಳಸಲ್ಲ, ಒಂದು ಸಿರಿಧಾನ್ಯ ಜೊತೆ ಕೆಲವೊಂದು ಧಾನ್ಯಗಳನ್ನ ಹಾಕಿ ಇದು ನ್ಯಾಚುರಲ್ ಆಗಿ ಮಾಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇವತ್ತಿಂದಲೇ ನೀವು ಆರಾಮಾಗಿ P C O D problem ಇರಲಿ, ಸುಸ್ತಿರಲಿ, ಎಷ್ಟೇ ಕೆ ಜಿ ದಪ್ಪ ಇರಲಿ, ಇವತ್ತಿಂದ ನಮ್ಮ ಜೀನಿ ಸ್ಲಿಮ್ ಕುಡೀರಿ, ಆರಾಮಾಗಿ ಸಣ್ಣ ಆಗಿ. Thank you madam.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ.
ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.